ಆದ್ರೆ ರಾಕಿ ಏನ್ ಮಾಡುತ್ತಂದ್ರೆ ಗಾಳಿಯಲ್ಲಿ ಎಗರೋಕ್ ಶುರು ಮಾಡುತ್ತೆ. ಅದು ಎಗರ್ತಿರೋದ್ ನೋಡಿ ಮೀನುಗೆ ತುಂಬಾ ಸಂತೋಷ ಆಗುತ್ತೆ. ಸ್ವಲ್ಪ ದಿನ ಹಾಗೆ ಕಳೆಯುತ್ತೆ. ರಾಕಿ ಇನ್ನ ದೊಡ್ಡದಾಗುತ್ತೆ. ಮತ್ತೆ ಮೀನುಗೆ ಗೋಲ್ಡನ್ ಫಿಶ್ ತಿನ್ಬೇಕನ್ನುವ ಆಸೆ ಬರುತ್ತೆ. ಮತ್ತೆ ಅದು ಅದ್ರ ಜೊತೆ ಸಮುದ್ರದ ಕಡೆ ಹೋಗುತ್ತೆ. ಅದು ಸಮುದ್ರದಲ್ಲಿ ಮೀನನ್ನ ಹುಡುಕ್ತಿರುತ್ತೆ. ಅದೇ ಸಮಯಕ್ಕೆ ಆ ಎರಡು ಕರಡಿಗಳನ್ನು ನೋಡುತ್ತೆ.
ಅರೇ, ಇದಂತೂ ಅದೇ ಅಲ್ವಾ ಹಿಂದಿನ ಸಲಿ ನಮ್ ಮೀನನ್ ಕದ್ಕೊಂಡೋಗಿದ್ಲು?
ಹಾ, ಇವಳೇ ಅದು, ಹಿಡ್ಕೋ ಅವಳನ್ನ.
ಅವರನ್ನ ನೋಡಿ ಮಿನ್ನು ಅಲ್ಲಿಂದ ಓಡೋಗ್ಬಿಡುತ್ತೆ. ಅವರಿಬ್ರು ಕೂಡ ಮಿನ್ನು ಒಳಗಡೆ ಓಡೋಡಿ ಬರ್ತಾರೆ. ಎದುರುಗಡೆ ಕಲ್ಲು ಮುಳ್ಳು ಬೇರೆ ಜಾಸ್ತಿ ಇತ್ತು. ಅದ್ರ ಕೈಯಲ್ಲಿ ಓಡಕ್ಕೂ ಆಗೋದಿಲ್ಲ, ಎಗರ್ಕೊಂಡ್ ಹೋಗಕ್ಕೂ ಆಗಲ್ಲ. ಅಷ್ಟ್ರಲ್ಲೇ ಅವರಿಬ್ರು ಮಿನ್ನು ಹತ್ರ ಬಂದ್ಬಿಡ್ತಾರೆ. ಅವರು ಅದನ್ನ ಹಿಡ್ಕೊಳಕ್ ಹೋಗ್ತಿದ್ರು. ಅಷ್ಟ್ರಲ್ಲೇ ರಾಕಿ ಅಲ್ಲಿಗ್ ಬಂದು ಹೀಗನ್ನುತ್ತೆ,
ಬೇಗ ನನ್ನ ಕಾಲಿಡ್ಕೋ.
ಅದನ್ ಕೇಳಿ ಮಿನ್ನು ರಾಕಿ ಕಾಲ್ನ ಹಿಡ್ಕೊಳ್ಳುತ್ತೆ. ರಾಕಿ ಅಲ್ಲಿಂದ ಎಗರ್ಕೊಂಡ್ ಹೋಗ್ಬಿಡುತ್ತೆ. ಈ ರೀತಿ ಆ ಕಲ್ಲು ಮುಳ್ಳು ಇರುವ ಜಾಗದಿಂದ ಅದು ತಪ್ಸ್ಕೊಂಡ್ಬಿಡುತ್ತೆ. ಕರಡಿಗಳು ಎರಡು ಅಲ್ಲೇ ಸಿಕ್ಕಾಕೊಳ್ಳುತ್ತೆ. ರಾಕಿ ಮಿನ್ನುನ ಒಂದು ಜಲಪಾತದ ಮೇಲೆ ತಂದ್ಬಿಡುತ್ತೆ. ನೀಚೆ ಗೆಹರಿ ಕಾಯಿತಿ. ಇನ್ನೊಂದು ಕಡೆ ಜಲಪಾತದ ನೀರು ಜೋರಾಗಿ ಹರಿಯತೊಡಗಿತು.